ಇವತ್ತು ಹುಬ್ಬಳ್ಳಿಯಲ್ಲಿ ಒಂದು ಅತ್ಯಂತ ದೌರ್ಭಾಗ್ಯಪೂರ್ಣ ಕೆಟ್ಟ ದುರಂತ ನಡೆದಿದೆ. ಒಬ್ಬ ಅಮಾಯಕ ಹುಡುಗಿ ನಿಯಾ ಹಿರೇಮಠ ಅಂಥೇಳಿ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ನಿರಂಜನ್ ಹಿರೇಮಠ ಅವರ ಪುತ್ರಿ, ಅವಳನ್ನು ಅತ್ಯಂತ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಒಟ್ಟಾರೆ ಆ ಹತ್ಯೆ ಮಾಡಿದಂಥ ವ್ಯಕ್ತಿಯ ಹಿನ್ನೆಲೆ ಮತ್ತು ಆದಂಥ ಘಟನೆ ಇವೆಲ್ಲ ನೋಡಿದಾಗ ರಾಜ್ಯದಲ್ಲಿ ಕಾನೂನಿನ ಬಗ್ಗೆ, ಕಾನೂನು ಸುವ್ಯವಸ್ಥೆ ಬಗ್ಗೆ, ಕಾನೂನು ಪಾಲಕರ ಬಗ್ಗೆ Congress ಸಿನ ಆಡಳಿತದಲ್ಲಿ ಭಯ ಇಲ್ಲ ಅನ್ನುವಂಥದ್ದು ಆಗ್ತಾಯಿದೆ. ಯಾಕೆಂದರೆ ಮೊನ್ನೆನೂ ಸಹಿತ ಒಂದು ಪರ್ಟಿಕ್ಯುಲರ್ ಡೇ ಗೋಕುಲ್ ರಸ್ತೆಯಲ್ಲಿ ಮತ್ತು ಬೇರೆ ಬೇರೆ ಕಡೆ ರಂಜಾನ್ ದಿವಸ ಈ ವೀಲಿಂಗ್ ಮಾಡ್ಕೊಂಡು ಹೋಗೋದು, ರಸ್ತೆಯಲ್ಲಿ ಟೂ ವೀಲರ್ ಮೇಲೆ ಇಬ್ಬರು ಮೂರು ಜನ ಹೋಗಿ ನಡೀತಾ ಹೊಂಟವರಿಗೆ ಹೊಡೆದು ಹೋಗೋದು ತಲೆಗೆ, ಇವೆಲ್ಲ ಘಟನೆಗಳು ನಡೆದಿದ್ದಾವೆ. ಆದರೆ ಸರ್ಕಾರದ ನೀತಿಯ ಕಾರಣದಿಂದಾಗಿ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿ ಜನ ಇದ್ದರೆ ಅವ್ರ ಮೇಲೆ ಆ್ಯಕ್ಷನ್ನೇ ತೆಗೆದುಕೊಳ್ಳೋದಿಲ್ಲ ಅನ್ನೋಂಥ ಸ್ಥಿತಿ ಬಂದಿದೆ. ಹಾಗಾಗಿ ನಾನು ಇದನ್ನು ಅದಕ್ಕೆ ಲಿಂಕ್ ಮಾಡ್ತಾ ಇಲ್ಲ. I am very clear. ಅಂದರೆ ಸರ್ಕಾರದ ನೀತಿಯ ಕಾರಣದಿಂದ ಸಮಾಜಘಾತಕ ಶಕ್ತಿಗಳಿಗೆ ಭಯ ಅನ್ನೋದಿಲ್ಲಾಗಿದೆ. ಆದ್ದರಿಂದ ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಸರ್ಕಾರ ಇದೇ ರೀತಿ ಮುಂದುವರೆದರೆ ಜನ ಪ್ರತಿಭಟನೆಗಿಳಿತಾರೆ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಸಿದ್ದರಾಮಯ್ಯನವರಿಗೆ ಕೊಡಲಿಕ್ಕೆ ಬಯಸ್ತೇನೆ.
ಎಲ್ಲೋ ಒಂದ್ ಕಡೆ ಈಗಾಗಲೇ ಈಗ ಅದಕ್ಕೆ ತೇಪೆ ಹಚ್ಚುವಂತ ಕೆಲಸ ಆಗ್ಬಿಡು ಸರ್. ಆಲ್ರೆಡಿ ಕಮಿಷನರ್ ಹೇಳ್ತಾರ, ಆರೋಪಿ ಅವಳನ್ನ ಲವ್ ಮಾಡ್ತಿದ್ದ, ಅವಾಯ್ಡ್ ಮಾಡೋ ಕಾರಣಕ್ಕೆ ಕೊಲೆ ಮಾಡಿದಾನ ಅಂತ ಹೇಳಿ.
ನೋಡಿ, ಅದಕ್ಕೆ ಲವ್ ಮಾಡ್ತದ್ನ ಇಲ್ಲ, ಅವ್ರ ತಂದೆ ನನಗೆ ಹೇಳಿದ್ನ ಫೋನ್ದಾಗ ಘಟನೆ ಆದ ತಕ್ಷಣ ನಾನು ಮಾತಾಡಿದೆ, ಯಾವುದೇ ಆ ರೀತಿ ಲವ್ ಇತ್ಯಾದಿ ಇರಲಿಲ್ಲ ಅನ್ನುವಂಥ ಮಾತನ್ನು ಅವ್ರ ತಂದೆ ಹೇಳಿದ್ದಾರೆ. ಮತ್ತು ಲವ್ ಇದ್ದರೆ ಮರ್ಡರ್ ಮಾಡ್ಬೇಕಂತ ಎಲ್ಲಿದೆ? ಅಕಸ್ಮಾತಾಗಿ ಮೊದಲ for a moment you imagine, ಒಂದು ಕ್ಷಣ ನೀವು ಕಲ್ಪನೆ ಮಾಡಿಕೊಡ್ರಿ, ಅವಳು ಲವ್ ಮಾಡ್ತಾ ಇದ್ಲೇನೆ ಅಂತಿದ್ರೂ ಸಹಿತ ಆಮೇಲೆ ಬೇಡ ಅಂತಂದಿರ್ಬೋದು, ಅವಾಯ್ಡ್ ಮಾಡಿರ್ಬೋದು, ಅದಕ್ಕೆ ಮರ್ಡರ್ ಮಾಡ್ಬೇಕಂತ ಏನದ? ಅಂದರೆ ಕಾನೂನು ಸುವ್ಯವಸ್ಥೆ ಕುಸಿತಾ ಇದೆ.
ಸರ್, ಇದು ಜಿಹಾದ್ ಕಡೆ ಏನಾದರೂ ನೀವು
ಸರ್, ಲವ್ ಜಿಹಾದ್ ಏನಾದರೂ
ಈ ಆ್ಯಂಗಲ್ದಲ್ಲಿ ತನಿಖೆ ಆಗಬೇಕು.
ಮೊದಲಿಂದನೂ ಆರೋಪ?
ಲವ್ ಜಿಹಾದ್ ಆ್ಯಂಗಲ್ದಲ್ಲಿಯೂ ಅತ್ಯಂತ ಗಂಭೀರವಾಗಿ ತನಿಖೆ ಆಗಬೇಕಿದು. ನಾನು ಎಕ್ದಮ್ ಲವ್ ಜಿಹಾದ್ ಇದೆ ಅಂಥೇಳಿ ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದು ಆರೋಪ ಮಾಡ್ತಾಯಿಲ್ಲ. ಲವ್ ಜಿಹಾದ್ ಆ್ಯಂಗಲ್ದಲ್ಲಿಯೂ ಪೊಲೀಸರು ತನಿಖೆ ಮಾಡಬೇಕು ಅನ್ನೋದು ನನ್ನ.
ತಂದೆ ಒಪ್ಕೊಂಡಿದ್ದಾರೆ ಇರ್ಬೋದು ಅಂತ ಅವರು ಎಕ್ಸ್ಪ್ರೆಸ್.
ಅವರು ನನ್ನ ಮುಂದೂ ಹೇಳಿದರು ಇದು ಇರ್ಬೋದು ಅಂತ. ಹಾಗಾಗಿ ಅದನ್ನು ಅವರು ಆ ಆ್ಯಂಗಲ್ದಲ್ಲಿಯೂ ಅತ್ಯಂತ ಕಟ್ಟುನಿಟ್ಟಾದ ತನಿಖೆ ಆಗ್ಬೇಕಂತಲೇ ನಂದು ಆಗ್ರಹ. ಆ ಕಾರಣಕ್ಕಾಗಿಯೇ ನಾವು ಇವತ್ತು ಇಲ್ಲೇ ಬಂದು ನಾನು ಅರವಿಂದ್ ಬೆಲ್ಲದವರು ಅಂತಿಮ ದರ್ಶನವನ್ನು ಪಡೆದಿದ್ದೇವೆ. ಆ ಆಗ್ರಹಕ್ಕಾಗಿಯೇ ನಮ್ಮದು ಆಗ್ರಹ ಇದೆ. ಯಾಕಂದರೆ ಇದು ಒಬ್ಬ ಅಮಾಯಕ ಹೆಣ್ಮಕ್ಳು, ಅಮಾಯಕ ಜನ ಈ ರೀತಿ ಬೀದಿ ಹೆಣವಾಗಿ ಹೋಗೋದು, ಅದು ಹಾಡೆಹಗಲೇ ಕಾಲೇಜ್ದಲ್ಲಿ. ಅಂದರೆ ಏನು ನಡೀತಾ ಇದೆ? ಪೊಲೀಸ್ ಮಂತ್ರಿಯಾಗಿ ಪರಮೇಶ್ವರ್ ಅವರು ಏನು ಹೇಳ್ತಾರೆ ಇದಕ್ಕೆ? ನಾನು ಕೇವಲ ಪೊಲೀಸ್ ಅಧಿಕಾರಿಗಳನ್ನು ದೂರ್ತಾ ಇಲ್ಲ. ನಾನು ಪೊಲೀಸ್ ಅಧಿಕಾರಿಗಳಿಗೆ ಫ್ರೀಡಮ್ ಕೊಟ್ಟು ನೀವು ಕಟ್ಟುನಿಟ್ಟಾಗಿ ನಡ್ಕೋರಿ ಅನ್ನುವಂಥ ನೈತಿಕ ಬೆಂಬಲವನ್ನು ಸರ್ಕಾರ ಕೊಟ್ಟರೆ ಪೊಲೀಸರು ಎಂಥ ಒಳ್ಳೆಯ ಆ್ಯಕ್ಷನ್ ಆದರೂ ತಗೋತಾರೆ. ಆದರೆ ಯಾವಾಗ ಸರ್ಕಾರ ಒಂದು ರೀತಿಯಲ್ಲಿ ತುಷ್ಟೀಕರಣದ ರಾಜಕಾರಣ ಮಾಡ್ತದೆ, ಅವಾಗೆಲ್ಲ ಸಮಸ್ಯೆಗಳು ಬರ್ತವೆ.
ಸರ್, ಈಗ ಈ ಹಳೆ ಹುಬ್ಳಿ ಕೇಸ್ ಆಗಿರ್ಬೋದು, ಬೆಂಗಳೂರಿನಲ್ಲಿ ಕೇಸ್ ಆಗಿರ್ಬೋದು, ನಾವು ಹಿಂದೆ ತೆಗಿತೀವಿ ತೆಗಿತೀವಿ ಅಂತ ಮಾತಾಡ್ತಾರಲ್ಲ, ಇದು ಅವ್ರಿಗೆ ಕುಮ್ಮಕ್ಕು ಕೊಟ್ಟಂಗೆ ಆಗುತ್ತೆ.
ಹಾಂ, ಡೆಫಿನೆಟ್ಲಿ DJ Halli, KJ ಹಳ್ಳಿ ಪ್ರಕರಣ ಇರ್ಬೋದು, ಹಳೆಯ ಹುಬ್ಬಳ್ಳಿಯ ಪ್ರಕರಣಗಳಿರ್ಬೋದು, SDPIದ್ದು ಅವ್ರ ಬಗ್ಗೆ ಒಂದು ವಿಶೇಷವಾದಂಥ ಪ್ರೀತಿ ಇರ್ಬೋದು, ಮುಸ್ಲಿಂ ಲೀಗ್ ಬಗ್ಗೆ Congress ಗಿದ್ದಂಥ ಪ್ರೀತಿ ಇರ್ಬೋದು, ಇವೆಲ್ಲ ಆ್ಯಂಗಲ್ಗಳು ಭಾಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತವೆ.
ಅಂದ್ರೆ ಇವ್ರಿಗೆ ಮತ್ತಷ್ಟು ಪ್ರಚೋದನೆ ಕೊಟ್ಟಂಗೆ.
ಪ್ರಚೋದನೆ ಸಿಕ್ಕಂಗಾಗೆ ಆಗತ್ತೆ.
ಓಕೆ.
Thank you.